ಬೆಳಗ್ಗೆ ಏನಾಯ್ತಂದ್ರೆ, ನೀವು ಅಲ್ಲಿ ಯಾಕೆ ಹಾಕಿರಿ, ಯಾಕಿಲ್ಲ, ನಾವು ರೊಕ್ಕ ಕೇಳಕ್ ಬಂದ್ರೆ ರೊಕ್ಕ ಕೊಟ್ಟಿದ್ದ ತಪ್ಪೇನು?
ಹ್ಮ್.
ತಪ್ಪಿಲ್ಲ ಸಾರು, ಸರಿಯಾಗ ನೀವು ಕೊಟ್ಟಿದ್ದು ಕೊಡ್ತೀವಿ, ಹಂಗೇನಿಲ್ಲ, ಕಷ್ಟ ಐತೆ, ಮನ್ಯಾಗ ಡೆಲಿವರಿ ಆಗೈತೆ, ತುಪ್ಪ ಇಲ್ಲ, ಏನಿಲ್ಲ, ಕುಂದ್ರಿ ಕುಂತೀವಿ.
ಹ್ಮ್. ಹ್ಮ್.
ಆಯಮ್ಮ ಎಲ್ಲಿಗೆ ಹೋಗ್ಯಾಳ, ಹಂಗಂದ್ ಹುಡುಗಿ ಐತೆ, ನೀವ್ ಹಿಂಗ್ ಬಂದು ಕುಂತ್ರಿ ಹಂಗ ಆಜು ಬಾಜು ಪಕ್ಕದವ್ರು ಹಿಂಗ ಇದಾರ, ಹೋಗ್ರಿ ಕೊಡ್ತಾರ, ಹಂಗೇನಿಲ್ಲ ಅಂತಂದ್ರೆ ಇಲ್ಲ ಇಲ್ಲ ಕಟ್ಬೇಕು ಹಂಗ ಹಿಂಗ ಅಂತ ಮಾತಾಡಿದ್ರು.
ಹ್ಮ್. ಹ್ಮ್. ಹ್ಮ್.
ಮತ್ತೆ ನಾವು ಹೋಗಿ ಹೇಳಿದ್ವಿ, ನೋಡಪ್ಪ ಹಿಂಗ್ ಮಾಡ್ಬಾರ್ದು, ಬೇಷಲ್ಲ, ಮತ್ತೆ ನಮ್ ತಲ್ಲಿ ಅವ್ರದ್ದು ಚೈನಾಲ್ ಐತೆ, ಅವ್ರದ್ದು ನಂಬರ್ ಐತೆ, ನಾವ್ ಅಲ್ಲಿ ಹಚ್ಚು ಹಚ್ರಿ, ಯಾರಿಗನ ಹಚ್ರಿ, ಯಾರಿಗನ ಹೇಳ್ರಿ, ಯಾವ ಪೊಲೀಸನ ಬರ್ರಿ, ನಮ್ಗೇನ್ ಅಂಜಿಕಿಲ್ಲ, ನಾವ್ ಕೊಟ್ಟಿವಿ, ಹಂಗೇನಿಲ್ಲ ಸಾರು.
ಹ್ಮ್.
ಮತ್ತೆ ಹ್ಮ್, ಆ ಇನ್ನೊಬ್ಬರು ಯಾರೋ ಅವರು ಸೋ ಅವರು ದೊಡ್ಡವರು ಏನೋ ಬಂದಿದ್ರು, ಈ ನಮ್ಮನೆ ಹಾಕಿದ್ರೆ ಹೆಂಗಮ್ಮ, ಫೋನ್ ಮಾಡಿ ಹೇಳ್ರಿ, ಇದು ತೆಗೆದ್ ಬಿಡ ಅಂತ ಹೇಳ್ರಿ ಚೈನಾಲು, ಅವ್ರ ತಂದೆ ತಾಯಿ ಏನ್ ತಿಳ್ಕೊಬೇಕು, ಮತ್ತೆ ಇವ್ರ ತಂದೆ ತಾಯಿ ಏನ್ ಆತಂತ ಗಂಡ ಹುಡ್ಗ ಸಾರು, ಹೆಣ್ಣು ಹುಡ್ಗಿ ಅಲ್ಲ ಇದು, ಹೆಣ್ಣು ಹುಡ್ಗಿ ಬಾಳೆವಲ್ಲ, ಲಗ್ನ ಆಗಿಲ್ಲ, ಏನ್ ಲಗ್ನ ಆದಕ್ಕೆ ಅಂದ್ರೆ ಒಂದ್ ಮಾತು ನಿನ್ನೆಲ್ಲಿದ್ದ ಕಾಡ್ಸಾಕತ್ತೀರಿ ಈ ನಮ್ಮನಿ, ಕಟ್ತೀವಿ, ರೊಕ್ಕ ಇಲ್ಲ, ಕಷ್ಟ ಐತೆ ಸಾರ್ ಅಂದ್ರ ನೀವು ಈ ನಮ್ಮನಿ ಮಾತಾಡ್ತೀರಿ, ಏನ್ ಮಾಡ್ಬೇಕು, ನಾವ್ ಎಲ್ಲಿಗ್ ಹೋಗ್ಬೇಕು, ಊಟಕ್ಕಿಲ್ಲ ನಾಷ್ಟಕ್ಕಿಲ್ಲ ಹೇಳಾಕತ್ತೀವಲ್ಲ, ಇಷ್ಟು ದಿನ ಕಟ್ಟಿವಲ್ಲ ಸಾರು, ಇನ್ನ ಸ್ವಲ್ಪ ಐತೆ, ನಾನು ಮನೆ ಮಾರಾಕತ್ತೀನಿ, ಅದು ರೇಟ್ ಬರೋವಲ್ದು, ಯಾರು ಬರೋವಲ್ರು, ಬಂದು ಕ್ಲೋಸ್ ಮಾಡ್ತೀವಿ ಸಾರು, ಹಂಗೇನಿಲ್ಲ ಅಂತ ನಾನ್ ಅಂದೆ.
ಹ್ಮ್. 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 ಹ್ಮ್.
ಅಂದ್ರೆ ಏ, ತೆ- ತೆ- ಹ್ಮ್, ತೆಗಿ ಅಂತ ಹೇಳ್ರಿ ಅವ್ರಿಗೆ.
Okay, ಹ್ಮ್.
ಹ್ಮ್, ಅವ್ರು ತೆಗಿತಾರ ಏನ್ ಮಾಡ್ತಾರ, ನಾವಂತ ಮೊದಲ ತಿಳಿಸಿವ್ ನಾವು ನಿಮ್ಗ, ನೀವ್ ಕೇಳಾಗಿಲ್ಲ ಏನಿಲ್ಲ.
ಹ್ಮ್.
ನಿಮ್ದು ಒಂದು ಅದು ಇದು ಚೇತನ ಬ್ಯಾಂಕ್ ಒಂದು ಜ ಭಾರಿ ಜೀವ ತಿನ್ನಾಕತ್ತಾರ, ಎರಡೆರಡು ದಿನ ತನಕ ಕುಂತು ಮನ್ಯಾಗ ಎಲ್ಲಾರು ಹತ್ತು ಹತ್ತು ಸಾಕಾಯ್ತು, ಏನ್ ಹೇಳಿದ್ರೆ ಕೇಳಾಗಿಲ್ಲ, ಕಟ್ಟಬೇಕು.
ಹ್ಮ್.
ರಾತ್ರಿ ಎಂಟು ಒಂಬತ್ತು ಗಂಟೆ ತನಕ ಕುಂತಿದ್ರು ಸರ್ ಅವರು, ಚೇತನ ಬ್ಯಾಂಕ್ನವರು, ಅವ್ರು ಹಿಂಗ ಕಾಡಿಸ್ತಾರ.
ಹೌದಾ?
ಹ್ಮ್ ಹ್ಮ್ ನಿಮ್ ಚೈನಲ್ಲಿ ಇದ್ದಿಲ್ಲ, ನಿಮ್ ಫೋನ್ ಇದ್ದಿದ್ದಿಲ್ಲ, ಇಲ್ದ್ರೆ ಹಾಕ್ತಿದ್ದೀವಿ ನಾವು.
ಹ್ಮ್ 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 ಆಯ್ತಮ್ಮ, ಈಗ ಅವ್ರ ವಿಡಿಯೋನ ಡಿಲೀಟ್ ಮಾಡ್ಬೇಕಂತ?
ಹಾ, ಡಿಲೀಟ್ ಮಾಡ್ಬೇಕು.
ಮನೆ ಹತ್ರ ಬಂದು ಹೆಣ್ಮಗಳಿಗೆ ತೊಂದರೆ ಕೊಡುವಂತ ಯಾರು ಹೇಳಿದ್ದು ಇವನ್ಗೆ?
ಹಾ.
ಅವ್ರ ಹೊಟ್ಟೆ ಪಾಡಿಗೆ ಬರಂಗೆ, ಹೊಟ್ಟೆ ಪಾಡಿಗೆ ತುಂಬಾ ಕೆಲಸಗಳಿದೆ, ಮಾಡ್ಕೊಳ್ಳಿ. ಸರ್ಕಾರ ಕಾನೂನು ಮಾಡಿದೆ, ಕಾನೂನು ರೀತಿ ನಡ್ಕೋಬೇಕಲ್ವಾ? ಸಿದ್ದರಾಮಯ್ಯನ್ಗೆ ಬೆಲೆನೇ ಇಲ್ವಾ? ಕಾ ಸರ್ಕಾರಕ್ಕೆ ಬೆಲೆನೇ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಸ್ವಲ್ಪನ ಬೆಲೆ ಇಲ್ಲ ಅವರಿಗೆ ರೊಕ್ಕದ ಮುಂದ. ಹಾ.
ಹ್ಮ್ ಇವ್ರಿಗೆ ಮರ್ಯಾದೆ ಹೋಗುತ್ತಂತೆ, ವಿಡಿಯೋ ಹಾಕಿದ್ರೆ ಮರ್ಯಾದೆ ಹೋಗ್ಬಿಡುತ್ತೆ. ಆ ಹುಡುಗಿನ ಮರ್ಯಾದೆ ಹೋದ್ರೆ ಬೀದಿ ಬೀದಿಲಿ ನಿಂತ್ಕೊಂಡು ಬೀದಿ ನಿಂತ್ಕೊಂಡು ಮಾತಾಡ್ತಿಲ್ಲ, ಅಕ್ಕಪಕ್ಕ ಜನ ಎಲ್ಲ ನೋಡ್ತಲ್ಲ, ಆ ಹುಡುಗಿ ಹೆಣ್ಮಕ್ಳ ಮದುವೆ ಮರ್ಯಾದೆ ಹೋದ್ರೆ?
ಹ್ಮ್ ಅಳಾಕತ್ತೈತೆ ಆ ಹುಡುಗಿ, ಅಳಾಕತ್ತೈತೆ, ನಮ್ಮಮ್ಮ ಇಲ್ಲ ಸರ್ ಅಂತೇಳಿ. ಇಲ್ಲ ಇಲ್ಲ ಅದೆಲ್ಲ ಗೊತ್ತಿಲ್ಲ ನಮ್ಗ, ಕಟ್ಟಬೇಕು ಹಾ ಅಂತ ಅನ್ನಾಕತ್ತಾನ. ಅದಕ್ಕೆ ನೋಡಿದ್ರೆ ಲಗ್ನ ಆಗಿಲ್ಲ ಏನಿಲ್ಲ, ಕೊಡೋ ತಗೋ ಹುಡುಗಿ ಸಾರು, ಹಂಗ ಮಾಡ್ಬೇಡ್ರಿ ಅಂತಂದ್ರೆ ಅದೆಲ್ಲ ನಮ್ಗೇನ್ ಹೇಳ್ತಿ ಅಂತಂತಾನ. ಅದ ಮಾತ್ ನಾನ್ ಬೆಳಗ್ಗೆ ಅಂದೆ, ನೀವ್ ಹಿಂಗಂದ್ರಿ ಅಲ್ಲ, ಅವ್ರ ತಂದೆ ತಾಯಿ ಏನ್ ಮಾಡ್ಬೇಕಂದ್ರೆ, ಇದು ಹೆಣ್ಣು ಹುಡುಗಿ ಅಲ್ಲ ಗಂಡ ಹುಡುಗ, ಅದು ಹೆಂಗಾದ್ರೆ ಮಾಡ್ಕೊಂತಾನ, ಹೆಣ್ಣು ಹುಡುಗಿ ಅಳಾಕತ್ತೈತೆ, ಆಜು ಬಾಜು ಮಂದಿ ಇದ್ದಾರ, ಹೇಳಿದ್ರೆ ಕೇಳಿಲ್ಲಲ್ಲ ಮತ್ತೆ ನೀವು, ಎಲ್ಲಾರು ನೋಡಕತ್ತಾರ, ಎಲ್ಲಾರು ನಿಂತಾರ, ಒಬ್ರು ಒಂದ್ ಮಾತ್ ಹೇಳಗಿಲ್ಲ ಸರ್, ಎಲ್ಲಾರು ಹ್ಮ್ ಹಿಂಗ ಇದಾರ, ಒಬ್ರಿಗೊಬ್ರು ಹೇಳಂಗಿಲ್ಲ. ಹ್ಮ್ ನಾವ್ ಯಾರಿಗಾನ ಆದ್ರೆ ಇಲ್ಲಿ ತಗೋಪ ಕಟ್ತಾರ ಮಾಡ್ತಾರ ಅಂತ ಹೋಗ್ತೀವಿ ನಾವ್ ಎಲ್ಲಾರಿಗೆ, ಅವ್ರು ಒಂದ್ ಮಾತ್ ಹೇಳೋದಿಲ್ಲ.
ಹ್ಮ್. ಹ್ಮ್.
ನೀವು ಸಿಕ್ಕಿರಿ ಹೆಂಗನ ನಿಮ್ಗೆ ಮಾತಾಡಿದ್ವಿ, ಇಲ್ದ್ರೆ ಇಷ್ಟತನ ಆದ್ರೇನು ಕೂಳಿಲ್ಲ ನೀರಿಲ್ಲ, ಅದ ಕುಟ್ಕೊಂತ ಕುಂದ್ರಬೇಕು.
ಹ್ಮ್. ಓಕೆ, ಈಗ ನೀವು ಊಟಕ್ಕೆ ಸ್ವಲ್ಪ ತೊಂದರೆ ಆಗ್ತಿದೆ ಅಂತದ್ರಲ್ಲಿ ಬಂದು ದುಡ್ಡು ಕಟ್ಟು ದುಡ್ಡು ಕಟ್ಟು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹೇಳಿನಿ.
ಆಯಿತು, ಏನು ನಮ್ಮ ವಿಡಿಯೋ ಡಿಲೀಟ್ ಮಾಡ್ಬೇಕಂತ ಅವನು ಅವನಿಗೆ?
ಹಾ, ಹೇಳಿ ಡಿಲೇಟ್ ಮಾಡ್ಬೇಕಂತಂದ್ರೆ ನಾವು ಹೇಳಿದ್ರೆ ಕೇಳ್ತಾರೆ ಅವ್ರು? ನಿಮ್ಗೆ ಮೊದಲ ತಿಳಿಸಿನಿ ನೋಡಪ್ಪ, ಈ ನಮ್ಮನೆ ನೀನು ಕಾಡ್ಸಿದ್ರೆ ಮತ್ತೆ ಅವ್ರ ನಂಬರ್ ಕೊಟ್ಟಾರ, ಅವ್ರ ನಂಬರ್ಗೆ ಹಾಕಿ ಬಿಡ್ತೀವಿ ನೋಡು. ಆಮೇಲೆ ಏ ಹಾಕ್ರಿ, ನಮ್ಗೇನ್ ಇದಿಲ್ಲ, ಯಾರಿಗಾನ ಹಾಕ್ರಿ, ಯಾರಿಗಾನ ಹೇಳ್ರಿ, ಯಾವ ಪೊಲೀಸನ ಬರ್ಲಿ, ಎಲ್ಲಿಗೆ ಹೋತ್ರಿ ಹೋಗ್ರಿ, ನಮ್ಗೇನ್ ಇದಿಲ್ಲ.
ಹ್ಮ್
ನೀನ್ ಅಂದೆಲ್ಲಪ್ಪ, ಮತ್ತೆ ನೀವ್ ಅಂದ ಮೇಲೇನೆ ಹಾಕಿವ್ ನಾವು, ನೀನ್ ಹೇಳಿದ್ರೆ ಕೇಳಿಲ್ಲಲ್ಲ ಮತ್ತೆ.
ಹ್ಮ್ ಇನ್ನೊಂದ್ಸಲ ಮನೆ ಹತ್ರ ಬಂದರೆ ನಿಮ್ಮ ಮುಖಾಂತರ ಎಲ್ಲಾನು ಕೂಡ ಕೇಳ್ಕೊಳ್ತೀನಿ ಅಮ್ಮ, ನಿಮ್ಮ ಥರನೇ ಧೈರ್ಯ ಮಾಡಿ ಒಬ್ಬೊಬ್ಬರು ವಿಡಿಯೋ ಮಾಡಿ ಕಳಿಸಿ.
ಹ್ಮ್
ಯಾಕೆಂದ್ರೆ ನಮಗೆಲ್ಲ ಸಾಕ್ಷಿಗಳು ಬೇಕು. ಮನೆ ಹತ್ರ ಬಂದು ಏನು ಮಾತಾಡ್ತಾರೆ, ಎಷ್ಟು ತೊಂದರೆ ಕೊಡ್ತಾರೆ ಅನ್ನೋದು ನಮಗೆ ಬೇಕಮ್ಮ.
ಹಾ
ಅವನು ಹೊಟ್ಟೆ ಪಾಡಿದ್ರೆ ಬೇರೆ ಬೇರೆ ಕೆಲಸಗಳನ್ನ ನೋಡ್ಕೊಳ್ಳಿ. ಹೊಟ್ಟೆ ಪಾಡಿಗೆ ಬಂದು ಇಲ್ಲಿ ಮರೆ ಮನೆ ಮುಂದೆ ನಿಂತ್ಕೊಂಡು ಮರ್ಯಾದೆ ತೆಗೆದು ಅವ್ರ ಪ್ರಾಣ ಹೋದ್ರೆ ಏನು ಮಾಡಬೇಕು ಅಕ್ಕಪಕ್ಕದವ್ರ ಮನೆಯಿಂದ? ಹಾಂ
ಹಿಂಗ ಮಾಡಿ ಎಲ್ಲಾರು ನಾಲ್ಕೈದು ಮಂದಿ ಸತ್ರು ಇಲ್ಲೇ ನಮ್ಮ ಓಣ್ಯಾಗ, ಇಂದಿರಾನಗರ್ನಾಗ ಒಬ್ಬರು, ಕದ್ರಿಯಾ ಕಾಲೋನ್ಯಾಗ ಒಬ್ಬರು.
ಹ್ಮ್.
ಸಾಯ್ರಿ ಅದನ್ನು ಹೇಳ್ತಾರ ಸಾರು, ಏನಂತಾರ, ಸಾಯ್ರಿ ಸತ್ರನು ಇದು ನಮ್ದು ಸಾಲ ಮೊನ್ನೆ ಆತೈತೆ, ಕಟ್ಟಾಕಿಲ್ಲ ಅಂದ್ರೆ ಸಾಯ್ರಿ ಎಣ್ಣೆ ಕುಡ್ದು ಸಾಯಿ. ಆ ಧರ್ಮಸ್ಥಳದಾಕಿ ಹಂಗ ಅಂದಳು ಸಾರು.
ಧರ್ಮಸ್ಥಳದವರ? ಹಾಂ
ಹ್ಮ್ ಆಕಿ ಅದು ಹೆಣ್ಣು ಹುಡುಗಿ ಲಗ್ನ ಆಗಿಲ್ಲ ಕುಂದ್ರಸ್ಯಾರ. ಇದು ಸಾಲದ ಕಷ್ಟಕ್ಕ ಆಕಿ ಓಡಿ ಹೋಗ್ಬಿಟ್ಲು. ಹೆಂಗ್ ಕೊಟ್ಟೆಲಿ, ಹೆಂಗ್ ಕೊಡ್ಸಿದ್ದಿ ನಿನ್ ರೊಕ್ಕ, ನಿನ್ ಗಂಡಂದು ನಿನ್ ಮಿಂಡಗಾರಂದು, ನಮ್ ರೊಕ್ಕ, ಎಣ್ಣೆ ಕುಡ್ದು ಸಾಯಿ ಮಾತ್ ಯಾಕೈತಿ, ಇಲ್ದ್ರೆ ಕಟ್ಟಬೇಕು, ನಿನ್ನ ಹೆಸರ್ಲಿ ಐತೆ ಅಂತಂದ್ರೆ ಮೂರ್ ದಿನ ಆತ್ಲ ಹುಡುಗಿ. ಹ್ಮ್ ಧರ್ಮಸ್ಥಳದಕಿ ದಪ್ಪನಕಿ ಆಕಿ ಹಂಗ ಅಂದ್ಲು. ಹ್ಮ್ ಇವ್ರು ನಂತಾರ ಸರ್ ಒಬ್ಬೊಬ್ರು, ಸಾಯಿ ಮಾಫಿ ಆತೈತಿ ಸಾಯಿ, ನಮ್ಗೇನ್ ಹೇಳ್ತೀರಿ ಅಂತಾರ.
ಹೌದಾ?
ಸರ್ ಹೆಂಗ್ ಯಾಕೆ ಮಾಡ್ತೀರಿ ಅಂದ್ರೆ, ಹ್ಞೂ ಸರ್ ಹಿಂಗ ಹೇಳ್ತಾರ, ಮರ್ಯಾದಿನೇ ಇಲ್ಲ, ಬಾಯಿಗೆ ಬಂದಂಗ ಹೇಳ್ತಾರ.
ಆಯ್ತಮ್ಮ, ಈಗ ನಾನು ಬೆಳಗ್ಗೆ ನೀವು ನನಗೆ ಫೋನ್ ಮಾಡಿದ ತಕ್ಷಣ ನಾನು ಇಮಿಡಿಯೇಟ್ ನಾನು ನಿಮಗೆ ಫೋನ್ ಮಾಡಿದೆ ವಾಪಸ್ಸು.
ಹಾ ಆಯ್ತು ತಗೊಳ್ರಿ ಸರ್.
ಅಲ್ವಾ? ಓಕೆ, ಎಲ್ಲ ಟೈಮ್ನಲ್ಲೂ ಕೂಡ ನಾನು ಆ ಫೋನ ರಿಸೀವ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಿಮ್ಮ ಹತ್ರ ಮೊಬೈಲ್ ಇದ್ದಾಗ ಏನೇ ಈ ಥರ ತೊಂದರೆ ಕೊಟ್ಟರೆ ವೀಡಿಯೋ ಮಾಡಿ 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 ಇಟ್ಕೊಳ್ಳಿ.
ಹಾ,
ಹಾಗೇನೆ ಯಾರಾದರೂ ಮನೆ ಹತ್ರ ಬಂದರೆ, ನಾನು ಹೇಳ್ತಾ ಇದ್ದೀನಿ, ಈ ಕಾರ್ಯಕ್ರಮ ನೋಡ್ತೀರಂತ ಮನೆ ಹತ್ರ ಬರುವಂಥ ಫೈನಾನ್ಸ್ ಕಂಪ್ನಿಯವ್ರಿಗೆ ಅಥವಾ ಅವ್ರ ಮೇಲಧಿಕಾರಿಗಳು ಕೂಡ ಹೇಳ್ತಾ ಇದ್ದೀನಿ, ಸರ್ಕಾರ ಸುತ್ತೋಲೆ ಬಂದಿದೆ, ಮತ್ತೆ ಮತ್ತೆ ನಿಮ್ಮ ಹುಡುಗನ ಮನೆ ಹತ್ರ ಕಳಿಸಿದ್ರೆ ಮಾತ್ರ ಇವತ್ತೆಲ್ಲ ಹೆಣ್ಮಕ್ಳು ಕೂಡ ಜಾಣರಾಗಿದ್ರೆ, ಪ್ರತಿಯೊಬ್ಬರ ಕೈನಲ್ಲಿ ಕೂಡ ಮೊಬೈಲ್ ಇದೆ, ಮಾನ ಮರ್ಯಾದೆ ತೆಗೆದಾಕ್ಬಿಡ್ತೀನಿ, ನಿಮ್ಮ ಎಫ್ ಐ ಆರ್ ಹಾಕಿಸ್ಬಿಡ್ತೀನಿ, ಆಯಾ ಜಿಲ್ಲೆ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡ್ಸ್ ಮಾತಾಡ್ತೀನಿ.
ಹಾ ಹಾ
ಏನು ಅಡ್ಡ ಏನು ರೌಡಿಸಮ್ ಶುರು ಮಾಡಿದ್ದಾರೆ ಎಲ್ಲರೂ ಇವರು, ರೌಡಿಸಮ್
ಹ್ಮ್ ರೌಡಿಸಮ್ ಮಾಡಕತ್ತಾರ, ಬಾಯಿಗೆ ಬಂದಿದ್ದು ಹಿಂದಕ್ ಮಾಡಾಗಿಲ್ಲ ಸರ್.
ಹೆಣ್ಮಕ್ಳು ಅಂತ ನೋಡಿದ್ರೆ ಬಾಯಿ ಬಂದಂಗೆ ಮಾತಾಡ್ಕೊಂಡು ಏನು ಮಾಡ್ತಿದ್ರ? ಯಾಕೆ ನಿಮ್ಮ ಹುಡುಗಂಗೆ ಹೋದ್ರೆ ಮರ್ಯಾದೆ, ಹುಡುಗಿಗೆ ಹೋದ್ರೆ ಮರ್ಯಾದೆ ಅಲ್ವಾ ಅದು?
ಹ್ಮ್
ಹಾಂ, ಸಾಲ ಕೊಟ್ಟಿದ್ದೀನಿ ಅಂತ ಒಂದೇ ಒಂದು ಒಂದೇ ಒಂದು ರೀಸನ್ಗೋಸ್ಕರ ಇಷ್ಟು ದೊಡ್ಡ ತೊಂದರೆ ಕೊಡ್ತಾ ಇದ್ರ ನೀವು. ಸುಗ್ರೀವಾಜ್ಞೆ ಬಂದಿದೆ, ಕಾನೂನು ಬಂದಿದೆ, ಮನೆ ಹತ್ರ ಹೋಗಬೇಡಿ ಅಂತ ಹೇಳ್ತಾ ಇದ್ರು ಕೂಡ ಯಾವ ಧೈರ್ಯದ ಮೇಲೆ ಹೋಗ್ತಿದ್ರೆ? ಯಾರು ಕೊಡ್ತಾ ಇರೋಂಥ ಧೈರ್ಯ ಇದು ನಿಮಗೆ?
ಹಾ
ಹಾಂ, ನಿಮ್ಮ ಹಲ್ಕಾ ಕೆಲಸಗಳ ಪುಂಡಾಟಗಳನ್ನು ನಿಲ್ಲಿಸಬೇಕು.
ಹಾ
ಅಮ್ಮ, ಇನ್ನೇನು ಎದುಬೇಡಿಮ್ಮ, ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ, ಓಕೆನಾ? ಪಕ್ಕದ ಪೊಲೀಸ್ ಸ್ಟೇಷನ್ ಅವರು ಕೂಡ ನಾನು ಕ ಯಾವುದು ಸ್ಟೇಷನ್ ಯಾವುದಮ್ಮಲ್ಲಿ ನಿಮ್ಮ ಊರಿಗೆ ಯಾವ್ದು ಬರುತ್ತೆ?
ಯಾವ್ದು ಬರ್ತೈತೆ ಸರ್ ನಮ್ಗೆ ತಮ್ಮಗಳಿಗೆ ಕೊಡ್ತೀನಿ. ये पुलिस स्टेशन का कोसो आता देख बोल सर, पुलिस स्टेशन को फोन कर।
मुझे मालूम नहीं.
ಆಯಿತು, ಓಕೆ ಅಮ್ಮ.
ಹಾ, ಹೇಳಿ ಸರ್.
ಆಯಿತು, ಯಾವ ಊರು ನಿಮ್ದು ಹೇಳಿ?
ಸಿಂಧನೂರು ಸರ್.
ಸಿಂಧನೂರು. ಆ, ಸಿಂಧನೂರು ಯಾವ ತಾಲೂಕು ಬರುತ್ತೆ ಅದು?
ಹಾ ಸರ್.
ಸಿಂಧನೂರಲ್ಲಿ ಯಾವ ಹಳ್ಳಿ ಅಮ್ಮ?
ಹಳ್ಳಿ ಅಲ್ಲ ರೀ, ಸಿಂಧನೂರೇ ನಾವು ಇರೋದು.
ಸಿ ಸಿಂಧನೂರೇನಾ? ಓಕೆ ಓಕೆ, ಆಯ್ತಮ್ಮ.
ಹಾ, ರಾಯಚೂರು ಜಿಲ್ಲಾ ಇದೆ.
ಯಾರಾದ್ರು ಮತ್ತೆ ಮನೆ ಹತ್ರ ಬಂದರೆ ಸೊ ನಾನು ನಿಮಗೆ ಒಂದು ಸಹಾಯಕ್ಕೆ ಅಂತ ಯಾರನ್ನಾದ್ರೂ ಒಬ್ಬರನ್ನ ನೇಮಿಸಿಸ್ತೀನಿ, ಓಕೆನಾ?
ಹಾ, ಆಯ್ತು ತಗೊಳ್ಳಿ ಸರ್.
ಇನ್ನೊಂದು ಸಲ ನನಗೊಂದು ಸಮಸ್ಯೆ ಆದರೆ ನನಗೆ ಫೋನ್ ಮಾಡಿದ್ರೆ ಸೊ ನಿಮ್ಮ ಸಹಾಯಕ್ಕೆ ಯಾರಾದರೂ ಬರ್ತಾರೆ, ನಮ್ಮವ್ರನ್ನ ನೇಮಿಸ್ತೀನಿ ನಮ್ಮಲ್ಲಿ, ಸರಿನಾ?
ಆಯ್ತು ತಗೊಳ್ಳಿ. ಹ್ಞೂ, ಆಯ್ತು ತಗೊಳ್ಳಿ.
ಹಾಂ, ಇನ್ಮೇಲೆ ಮನೆ ಹತ್ರ ಬಂದು ತೊಂದರೆ ಕೊಟ್ಟರೆ ನೀವು ಸುಮ್ಮನೆ ಇರಬೇಡಿ, ಕೈನಲ್ಲಿ ಮೊಬೈಲ್ ಇದೆ, ರೆಕಾರ್ಡ್ ಮಾಡ್ಕೊಳ್ಳಿ.
ತುಂಬ thanks. ಹ್ಞೂ, ಆಯ್ತು ತಗೊಳ್ಳಿ ಸರ್.
ಓಕೆ, ನಿಮಗೆ ನಮ್ಮ ವಿಡಿಯೋಯಿಂದ ತುಂಬ ಉಪಯೋಗ ಆಗ್ತಿದೆಯಾ?
ಹಾಂ ಸರ್, ತುಂಬ ಉಪಯೋಗ ಆಗ್ತಾ ಇದೆ.
ಹ್ಞೂ
ಹ್ಞೂ, ಹೆಲ್ಪ್ ಆಗಿದೆ ರೀ. ಅದೇ ಇವಾಗ ನಿಮ್ಮ ನಿಮ್ಮಂಥವ್ರು ಇದ್ದರೆ ಸ್ವಲ್ಪ ಬೇಸ್ ಆಗುತ್ತೆ ರೀ ಬಡವ್ರಿಗೆ. ಯಾರಾದರೂ ಹೇಳೋರು ಇದ್ದರೆ ಸ್ವಲ್ಪ ಕೇಳ್ತಾರೆ. ಕಟ್ಟೋದಿದೆ ಕಟ್ತೀವಿ ನಾವು, ಸ್ವಲ್ಪ ಟೈಮ್ ತೊಗೊಂಡು ಕಟ್ತೀವಿ ರೀ. ಯಾರು ಹೇಳೋರಿಲ್ಲ ಇರಲ್ಲಲ್ಲ ರೀ, ನಮ್ಗೆ ಕೇಳಲ್ಲ ಅವ್ರ ಮಾತು.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹಾಂ,
ಕೇಳಲ್ಲ ಮಾತು, ಕೇಳಿಸ್ತೀವಿ. ಹಾಂ, ದುಡ್ಡು ಕೊಟ್ಟಿದ್ದೀನಿ ಅಂತ ಮನೆ ಮನೆ ನುಗ್ತೀರಾ ನೀವು ರೌಡಿಗಳ? ಆಯ್ತಮ್ಮ, ನನ್ನ ನಂಬರ್ ಏನು ನಿಮ್ಮ ನಿಮ್ಮೂರಲ್ಲಿ ನನ್ನ ನಂಬರ್ ಎಲ್ಲರ ಹತ್ರನೂ ಇದೆಯಾ?
ಆಯ್ತು.
ನನ್ನ ಫೋನ್ ನಂಬರು?
ಹಾಂ, ಇದೆ ಸರ್. ನಿನ್ನೆ ಒಂದು ವಿಡಿಯೋ ಹಾಕಿದ್ದೀರಲ್ಲ ರೀ, ಧರ್ಮಸ್ಥಳದ ಸಿಂಧನೂರಿ ಅಂತ ಇದೆ ಅದನ್ನು.
ಹ್ಞೂ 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 ಓ, ಅದೇನಾ?
ಹ್ಞೂ, ಹಾಂ, ಅದೇ ರೀ.
ಹ್ಞೂ
ನಿನ್ನೆ ಗಂಡಸರಿಗೆ ಆವಾಜ್ ಹಾಕ್ತಾ ಇದ್ದೀರಿ ಅಂತ ಹೇಳಿದ್ದ ಹಾಕಿರಲ್ಲ, ಅದನ್ನು ಸಿಂಧನೂರೇ ನೀವು ಹಾಕಿರಲ್ಲ.
ಹಾಂ ಹಾಂ, ಅದು ಸಿಂಧನೂರೇನೆ. ಹಾಂ ಹಾಂ ಹಾಂ, ಅದು ಸಿಂಧನೂರು.
ಹಾಂ, ಇದನ್ನು ಸಿಂಧನೂರು.
ಅಲ್ಲಿ ಯಾರು ಎಮ್ ಎಲ್ ಎ ಯಾರಲ್ಲಿ ಶಾಸಕರು ಗೊತ್ತಾ?
ಹ್ಞೂ, ಬಾದರ್ಲಿ ಹಂಪನಗೌಡ ಇದೆ ರೀ.
ಆ, ಹಂಪನಗೌಡ ಬಾದರ್ಲಿ ಅವರ ಮಗ ಬಸವನಗೌಡ ಬಾದರ್ಲಿ ಅಲ್ವಾ?
ಹ್ಞೂ, ಹಾಂ ಸರ್, ಅವರೇ. ಹಾಂ ಸರ್, ಕರೆಕ್ಟ್.
ಮಗ ಮಗ ಬರ್ತಾರೆ ಬಸವನಗೌಡ ಬಾದರ್ಲಿ ಅಂತ,
ಹಾಂ, ಗೊತ್ತಿದೆ.
ಹಂಪನಗೌಡ ಬಾದರ್ಲಿ. ಸರಿ ಆಯಿತು, ನಾನು ಅವ್ರು ನೋಡೋಣ, ಅವ್ರ ಹತ್ರ ಕೂಡ ನಾನು ಮಾತಾಡ್ತೀನಿ. ಆಮೇಲೆ ಹುಷಾರಾಗಿರಿ.
ಹಾಂ
ನಿಮ್ಮ ಎಲ್ಲ ಹೆಣ್ಣು ಮಕ್ಕಳು ಕೂಡ ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮ್ಮ ಸಂಬಂಧಿಕರು ಕೂಡ ಹೇಳಿ, ಈ ಥರನೇ ಫೈನಾನ್ಸ್ ಕಂಪ್ನಿಯವರು ಮನೆ ಹತ್ರ ಬಂದರೆ ಈ ಥರ ಚಾನಲ್ಗೆ ವೀಡಿಯೋ ಮಾಡಿ ಕಳಿಸಿ, ಅವರು ಎಚ್ಚರಿಸ್ತಾರೆ ಅಂತಲೇ ಹೇಳಿ.
ಹಾಂ ಸರ್. ಹ್ಞೂ
ಅವನು ಯಾವನು ಆ ಬ್ಯಾಂಕ್ ಮ್ಯಾನೇಜರ್ ಯಾವನೋ ಬಂದಲ್ಲ, ಅವ್ನಿಗೆ ಹೇಳಿ, ಕಾನೂನು ಗೊತ್ತಿದೆಯೋ ಗೊತ್ತಿಲ್ವೋ ಕೇಳಿ ಕೇಳಿ.
ಹ್ಞೂ, ಆಯಿತು. ಹಾಂ ಸರ್.
ದುಡ್ಡು ಕೊಟ್ಟಿದ್ದೀನಿ ಅಂತ ಬಂದು ಬಾಯಿಗೆ ಬಂದಾಗ ಮಾತಾಡೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ದುಡ್ಡು ಬೇಕಾದ್ರೆ ಇವತ್ತಿಲ್ಲ ನಾಳೆ ಸಂಪಾದನೆ ಮಾಡಿ.
ನಾವು ದುಡ್ಡು ಕೊಟ್ಟಿದ್ದೆ ನಿಮಗೆ ತಪ್ಪು ಅನ್ನಕತ್ತಾರ ಅವ್ರು.
ಅದೇ ದುಡ್ಡು ಇವತ್ತು.
ಬಡವ್ರಂತ ಅದು ಹ್ಞೂ ಬಡವ್ರಂತ ನಾವು ನಿಮಗೆ ಸಾಲ ಕೊಟ್ಟಿವಲ್ಲ, ಅದೇ ನಮ್ದು ದೊಡ್ಡ ತಪ್ಪು.
ಹಾಂ ಹಾಂ
ಕೇಳಕ್ ಬಂದ್ರೆ ಈ ತರ ಮಾಡಿರಲ್ಲ ಅನ್ನಕತ್ತಾರ.
ಹ್ಞೂ ಯಾವುದು ಫೈನಾನ್ಸ್ ಅದು?
ಸೂರ್ಯೋದಯ ಫೈನಾನ್ಸ್.
ಸೂರ್ಯೋದಯ ಫೈನಾನ್ಸು. ವಾರ ವಾರ ಕಟ್ಟೋದ ಅದನ್ನು?
ಹಾಂ, ಇಲ್ಲ ರೀ, ತಿಂಗಳಿಗೊಮ್ಮೆ ಇರುತ್ತೆ.
ಹಾಂ, ತಿಂಗಳಿಗೊಮ್ಮೆ ನೋಟಿಸ್ ಕೊಡಲಿ ಅವನು, ನೋಟಿಸ್ ಅಲ್ಲಿ ಕೊಡಲಿ, ಟೈಮ್ ಕೊಡ್ತಾರೆ.
ಹಾಂ
ಹ್ಞೂ ಆಯ್ತಮ್ಮ,
ಹಾಂ ಸರ್, ಇದೇ ತಿಂಗಳ ಕಟ್ಟಿಲ್ಲ ರೀ.
ಆಯಿತು. ಇಷ್ಟು ಇಷ್ಟು ತಿಂಗಳು ಕಟ್ಕೊಂಡು ಬರ್ತಾ ಇದ್ದೀರಾ?
ಹಾಂ ಸರ್.
ಒಂದು ತಿಂಗಳು ಕಟ್ಟಿಲ್ಲ ಅಂತ ಮನೆ ಹತ್ರ ಬಂದಿರೋದು ಅವನು.
ಹ್ಞೂ,
ಆಯ್ತಮ್ಮ, ಹುಷಾರಮ್ಮ. ಹಾಂ, thank you so much.
ಆಯ್ತು ತಗೊಳ್ಳಿ. Thanks. ಹ್ಞೂ.